ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ನಿಮ್ಮದು ಟಾಟಾ ಎಚ್ ಟಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹದಿಮೂರು ಅದು.
ಹದಿಮೂರು ಮಾಡಲ ಇದು?
Round headlight.
ಹೌದೌದು.
ಥರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಮೂರ್ ಮೂರು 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 ತಿಂಗಳು ಇರ್ಬೇಕು ಅದು ಎಫ್ ಸಿ ಇನ್ಶೂರೆನ್ಸ್.
ಹೌದಾ?
ಹಾ, ಗಾಡಿ ಚೆನ್ನಾಗಿದೆ.
ಹೌದಾ? ಲೋನ್ ಏನಿಲ್ಲ ತಾನೆ ಗಾಡಿ ಮೇಲೆ?
ಆ, ಗಾಡಿಲಿ ಲೋನ್ ಇಲ್ಲ. ಆ, ಗಾಡಿ ಕ್ಲಿಯರೆನ್ಸ್ ಇದೆ ಅದು.
ಹ್ಞೂ ಹ್ಞೂ
ಲೋನ್ ಬೇಕಾದ್ರೆ ಲೋನ್ ಆಗುತ್ತೆ.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ಒಂದು ಚಿಲ್ಲರೆ ಆಗಿದೆ ಅದು.
ಒಂದು ಚಿಲ್ಲರೆ ಹೊಡಿದ್ಯಾ?
ಹೌದು.
ಇಂಜಿನ್ ಚೆನ್ನಾಗಿದೆ ಅನ್ನೋ ಗಾಡಿದು?
ಹಾ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಆ, ಒಂದು ನಾಲ್ಕು ಟೈರ್ ನಾಲ್ಕು ಟೈರ್ ಹೊಸದ್ ಹಾಕೊಡ್ತಾರೆ ಪಾರ್ಟಿ ಹೇಳಿದ್ದಾರೆ.
ನೀವು ಫ್ರೆಶ್ ಆಗಿ ಹಾಕೊಡ್ತಾರಾ?
ಹಾ, ಹೊಸದಾಗಿ ಹಾಕೊಡ್ತಾರೆ. ಜಾಕು, ಲಿವರ್, ವೀಲ್ ಸ್ಪನ್ನರ್ ಎಲ್ಲದೂ ಇದೆ.
ಹಾಂ ಹಾಂ ಎಲ್ಲ ಐತೆ. ಮತ್ತು ಟೈರ್ಗಳು ಹೊಸ್ದಾಗಿ ಹಾಕೊಡ್ತಾರೆ, ನಾಲ್ಕು ಟೈರು?
ನಾಲ್ಕು ಟೈರ್ ಹೊಸದ್ ಹಾಕೊಡ್ತಾರೆ.
ಹೌದಾ?
ಹೌದು.
ಓಕೆ ಓಕೆ ಮ್ಯೂಸಿಕ್ ಪ್ಲೇಯರ್ ಐತೇನೋ ಇಲ್ಲ ತಾನೆ ಗಾಡಿ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಇಲ್ಲ.
ಆ ಥರ ಏನಿಲ್ಲ?
ಇಲ್ಲ.
ಇದು ಹದಿನೆಂಟು ಬರ್ತದಲ್ಲ ಮೈಲೇಜ್ ಗಾಡಿ?
ನೋಡೋಣ, ಟ್ರೈ ಮಾಡ್ತೀನಿ ಅದೊಂದು. ಹಾ, ಹದಿನೆಂಟು ಬರುತ್ತೆ ಮೈಲೇಜು.
ಹಾಂ ಹಾಂ
ಅದು ಮ್ಯೂಸಿಕ್ ಪ್ಲೇಯರು ಕೊಡ್ಸಕ್ಕೆ ವ್ಯವಸ್ಥೆ ಮಾಡ್ತೀವಿ, ನೋಡೋಣ.
ಹೌದಾ?
ಹಾ.
ಎಲ್ಲೈತೆ ಲೊಕೇಶನ್ ವೆಹಿಕಲ್ ಇದು?
ಆ, ಶಿವಮೊಗ್ಗ.
ಶಿವಮೊಗ್ಗ ಅಲ್ಲೇ ಲೋಕಲೇನಾ?
ಹೌದು ಹೌದು.
ಎಷ್ಟು ಹೇಳ್ತೀರಾ ಅಮೌಂಟ್ ಇದಕ್ಕೆ ಗಾಡಿಗೆ?
ಸರ್, ಅದೊಂದು ಎರಡು ಮೂವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ಅದು.
ಎರಡು ಟೂ ತರ್ಟಿ ನೆಗೋಷಿಯಬಲ್. ಲೋನ್ ಆಪ್ಷನ್ ಐತೆ ಇದಕ್ಕೆ?
ಹಾ, ಟೂ ತರ್ಟಿ negotiable. ಲೋನ್ ಆಪ್ಷನ್ ಇಲ್ಲ ಸರ್, ಅವರು ಪಾರ್ಟಿ ಗೊತ್ತಾಗಲ್ಲ. ನೋಡೋಣ, ಬೇಕಾದ್ರೆ ಮಾಡಿಸ್ಕೊಡೋಣ.
ಹಾಂ ಹಾಂ
ಹಾ, ಬೇಕಾದ್ರೆ ಮಾತಾಡ್ತೇನೆ. ಡಿ ಡಿ ಬಂದ್ಮೇಲೆ ಗಾಡಿ ಕೊಡೋದು.
ಹೌದಾ?
ಹಾ, ಹೌದು ಹೌದು.
ಈಗ ಎರಡು ಮೂವತ್ತು ಹೇಳ್ತಿದ್ದೀರಾ? ಒಂದು ಐದು ಸಾವಿರ ಚೆಕ್ ಮಾಡ್ತಾ ಇದು?
ಒಂದು
ಒಂದು ಐದು ಸಾವಿರ ಚೆಕ್ ಮಾಡ್ತೀರಾ?
ಹಾ, ಮಾಡ್ತೀವಿ ಮಾಡ್ತೀವಿ.
ಒಂದು ಐದು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ನೋಡೋಣ, ಎದುರುಗಡೆ ಬಂದು ನೋಡ್ಲಿ.
ಹಾಂ ಹಾಂ ಹಾಂ
ಈಗ ಪಾರ್ಟಿದು ಗಾಡಿ ಅದು. ಗಾಡಿ ನೋಡ್ಬಿಟ್ಟು ಲಾಸ್ಟ್ ಮಾತಾಡೋಣ. ಮ್ಯಾಕ್ಸಿಮಮ್ ಆದಷ್ಟು ಕಮ್ಮಿ ಮಾಡಿಸ್ಕೊಡ್ಸಿ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಸರಿ ಸರಿ, okay.
Thank you.
Thank you.